ಸ್ನೇಹಿತರೆ, ಇಸ್ರೋದ ಪ್ರಮುಖ ಯೋಜನೆ ಯಾವುದು ಅಂತಂದ್ರೆ ಗಗನಯಾನ ಮಿಷನ್ ಎರಡು ಸಾವಿರದ ಇಪ್ಪತ್ತೈದು. ಈಗಾಗಲೇ ಇದಕ್ಕೆ ನಾಲ್ಕು ಜನರ ಹೆಸರನ್ನು ಬಿಡುಗಡೆ ಮಾಡೈತಿ. ಆದ್ರೆ ಈ ನಾಲ್ಕು ಜನರಲ್ಲಿ ಮೂರು ಜನರ ಮೂರು ಮೂರು ಜನರನ್ನ ಆಯ್ಕೆ ಮಾಡಲಾಗ್ತದೆ. ಈ ಮೂರು ಜನರಲ್ಲಿ ಯಾರಾದರೂ ಇಂಜುರಿ ಆದ್ರೆ ಅವರ ಬದಲಾಗಿ ಮತ್ತೊಬ್ಬನನ್ನು ಆಯ್ಕೆ ಮಾಡ್ತಾರೆ. ಹಾಗಾಗಿ ಈ ನಾಲ್ಕು ಜನರ ಹೆಸರು ಯಾವ್ಯಾವಪ್ಪ ಅಂತಂದ್ರೆ, TRICS ಏನು ಅಂತಂದ್ರೆ ಶಾರ್ಟ್ಕಟ್ ನಾಸಾ ಅಂತ ಕರಿತೀವಿ. TRICS ಯಾವುದು? ನಾಸಾ. ಎನ್ ಅಂದ್ರೆ ನಾರಾಯಣ್ ಪ್ರಶಾಂತ್ ಅಂತ ಕರಿತೀವಿ. ಎನ್ ಅಂದ್ರೆ ನಾರಾಯಣ್ ಪ್ರಶಾಂತ್. ಎ ಅಂದ್ರೆ ಅಜಿತ್ ಕೃಷ್ಣನ್, ಅಜಿತ್ ಕೃಷ್ಣನ್. ಎಸ್ ಅಂದ್ರೆ ಶುಭಾಂಶು ಶುಕ್ಲಾ. ಎಸ್ ಅಂದ್ರೆ ಶುಭಾಂಶು ಶುಕ್ಲಾ. ಮತ್ತು ಲಾಸ್ಟ್ ಎ ಅಂದ್ರೆ ಅಂಗದ ಪ್ರತಾಪ್, ಅಂಗದ ಪ್ರತಾಪ್ ಅಂತ ಕರಿತೀವಿ. ಈ ನಾಲ್ಕು ಜನರ ಹೆಸರನ್ನ ಇತ್ತೀಚೆಗೆ ಬಿಡುಗಡೆ ಮಾಡ್ಯಾರ. ಇದರಲ್ಲಿ ಮೂರು ಜನರನ್ನ ಆಯ್ಕೆ ಮಾಡ್ತಾರೆ. ಈ ಮೂರು ಜನರಲ್ಲಿ ಯಾರಾದರೂ ಇಂಜುರಿ ಆದ್ರೆ ಅವರ ಬದಲಾಗಿ ಮತ್ತೊಬ್ಬರನ್ನ ಆಯ್ಕೆ ಮಾಡ್ತಾರೆ.